ಕುಮಟಾ ತಾಲೂಕಿನ ಗೋಕರ್ಣ ಸೀಮೆಯ ಗಂಗಾವಳಿಯಲ್ಲಿ ನಾಮಧಾರಿ ಸಮಾಜದ ಸುಗ್ಗಿ ಉತ್ಸವಕ್ಕೆ ಕಾಂಗ್ರೆಸ್ ಮುಖಂಡ ಮಂಜುನಾಥ್ ಎಲ್ ನಾಯ್ಕ್ ಚಾಲನೆ ನೀಡಿ ಸಮಾಜದ ಕಲೆ ಮತ್ತು ಸಂಸ್ಕೃತಿಯನ್ನ ಪ್ರೋತ್ಸಾಹಿಸಿದರು.
ಜಾನಪದ ಕಲೆಯಾದ ಸುಗ್ಗಿಗೆ ತನ್ನದೇ ಆದ ವೈಶಿಷ್ಟ್ಯವಿದೆ. ಸುಗ್ಗಿ ಅಂದರೆ ಈ ನಾಡಿನ ಕಲೆ ಸಂಸ್ಕೃತಿಯ ಪ್ರತೀಕ. ಅಂತ ಮಹತ್ತರ ಕಲೆಯನ್ನು ಇಂದಿಗೂ ನಾಮಧಾರಿ ಸಮಾಜ ಪೋಷಿಸಿಕೊಂಡು ಬಂದಿರುವುದು ನಿಜಕ್ಕೂ ಶ್ಲಾಘನೀಯ. ಅದರಂತೆ ಕುಮಟಾ ತಾಲೂಕಿನ ಗೋಕರ್ಣ ಸೀಮೆಯ ಗಂಗಾವಳಿಯಲ್ಲಿ ನಾಮಧಾರಿ ಸಮಾಜದ ಸುಗ್ಗಿ ಉತ್ಸವವನ್ನು ಸಂಘಟಿಸಲಾಗಿತ್ತು. ಈ ಸುಗ್ಗಿ ಉತ್ಸವಕ್ಕೆ ಚಾಲನೆ ನೀಡಿದ ನಾಮಧಾರಿ ಸಮಾಜದ ಮುಖಂಡರಾದ ಮತ್ತು ಕಾಂಗ್ರೆಸ್ ಮುಖಂಡರಾದ ಮಂಜುನಾಥ್ ಎಲ್ ನಾಯ್ಕ್ ಅವರು ಮಾತನಾಡಿ, ನಾಡಿನ ಕಲೆ ಸಂಸ್ಕೃತಿಯನ್ನ ಪ್ರತಿಬಿಂಬಿಸುವ ಸುಗ್ಗಿ ಕಲೆಯನ್ನ ಉಳಿಸಿ ಬೆಳೆಸಿ ಮುಂದಿನ ತಲೆಮಾರಿಗೆ ದಾಟಿಸುವ ಕಾರ್ಯವಾಗಬೇಕು. ಸುಗ್ಗಿ ಉತ್ಸವದ ನಿಮಿತ್ತ ದೇವರಿಗೆ ಪೂಜೆ ಸಲ್ಲಿಸುವ ಸಂಪ್ರದಾಯ ಕೂಡ ನಮ್ಮ ಸಮಾಜದ ಯುವಕರು ಮುನ್ನಡೆಸಿಕೊಂಡು ಹೋಗುವ ಜವಾಬ್ದಾರಿಯನ್ನು ಹೊರುವ ಮೂಲಕ ನಮ್ಮ ಸಮಾಜದ ಸುಗ್ಗಿ ಕಲೆ ನಿರಂತರವಾಗಿ ನಡೆಯುವಂತಾಗಬೇಕೆಂದು ಆಶಿಸಿದರು.
ಜಾನಪದ ಕಲೆ ಅದೇ ರೀತಿಯಲ್ಲಿ ಇದಕ್ಕೆ ಒಂದು ಧಾರ್ಮಿಕ ಆ, ಒಂದು ಟಚ್ಚು ಇದೆ. ಯಾಕಂತ ಹೇಳಿದ್ರೆ ಸುಗ್ಗಿ ಅಂತ ಹೇಳಿದ್ರೆ ನಾವು ಆ ದೇವರನ್ನ ಏನು ಸ್ಮರಿಸಿಕೊಳ್ಳುತ್ತಾ ಆ, ಈ ಒಂದು ಕಾಲದಲ್ಲಿ ನಮ್ಮ ಈ ಜಾನಪದ ಕಲೆಯ ಮೂಲಕ ದೇವರಿಗೆ ಸ್ಮರಿಸಿಕೊಳ್ಳುವಂತ ಇದು ಒಂದು ಕಲೆ. ಅದು ನಮ್ಮ ಸಮಾಜದವರು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಕಲೆ ಆ, ಏನ್ ನಮ್ಮ ಹಿರಿಯರಿದ್ದಾರೆ ಮತ್ತು ಈ ಭಾಗದ ಎಲ್ಲ ಆ, ಸಣ್ಣ ಸಣ್ಣ ಮಕ್ಕಳು ಈಗಾಗಲೇ ತಯಾರಾಗ್ತಿದ್ದಾರೆ. ಆ, ಅವರ ಒಂದು ಸೇವೆ ನಿರಂತರವಾಗಿ ಇರ್ಲಿ. ಮತ್ತೆ ನಾನು ಯಾವಾಗೇ ಕರೀರಿ ನೀವು, ನನ್ನ ಒಂದು ಸಹಾಯ ಸಹಕಾರ ಯಾವತ್ತಿಗೂ ನಿಮ್ ಜೊತೆಗೆ ಇರ್ತದೆ ಅಂತ ಹೇಳಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತೆ ತಾವು ಏನು ಮುಂದೆ ದೇವಸ್ಥಾನದ ಕಾರ್ಯ ಏನ್ ಮಾಡ್ತಾ ಇದ್ದೀರಲ್ಲ, ಅಲ್ಲೂ ಸಹ ನಾನು ನನ್ನ ಕೈ.
ನಾಮಧಾರಿ ಸಮಾಜದ ಅಧ್ಯಕ್ಷರಾದ ಶ್ರೀನಿವಾಸ್ ನಾಯ್ಕ ಅವರು ಮಂಜುನಾಥ್ ನಾಯ್ಕ ಅವರಿಗೆ ಸುಗ್ಗಿಪೇಟ ತೊಡಿಸಿ ಗೌರವಿಸಿದರು. ಮಂಜುನಾಥ ನಾಯ್ಕರು ಕೂಡ ಸುಗ್ಗಿ ಕಲಾವಿದರೊಂದಿಗೆ ಕೋಲಾಟ ಆಡುವ ಮೂಲಕ ಖುಷಿಪಟ್ಟರು. ಈ ಸಂದರ್ಭದಲ್ಲಿ ನಾಮಧಾರಿ ಸಂಘದ ಕಾರ್ಯದರ್ಶಿ ಮಂಜುನಾಥ್ ಆರ್ ನಾಯ್ಕ್, ಸಂಘದ ಎಲ್ಲಾ ಸದಸ್ಯರು, ಸಮಾಜದ ಬಾಂಧವರು ಸುಗ್ಗಿಯ ಯಶಸ್ವಿಗೆ ಸಹಕರಿಸಿದರು. ಮಂಡದ ಮನೆಯ ಮಹೇಶ್ ವಿಠ್ಠಲ ನಾಯ್ಕ್, ಗುಣಗರ ಮನೆಯ ಮಾಸ್ತಿ ಕೃಷ್ಣ ನಾಯ್ಕ್, ಮೇತ್ರಿ ಮನೆಯ ಚಂದ್ರಶೇಖರ ನಾರಾಯಣ ನಾಯ್ಕ್, ಕೋಲಂಕಾರ ಮನೆಯ ಗೋವಿಂದು ಜಾನು ನಾಯ್ಕ್, ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಸಮಾಜ ಬಾಂಧವರು ಸುಗ್ಗಿ ಕುಣಿತದಲ್ಲಿ ಭಾಗಿಯಾಗಿ ಸುಗ್ಗಿಯ ಯಶಸ್ವಿಗೆ ಸಹಕರಿಸಿದರು. Canara plus news, Gokarna.